ಚೆನ್ನಾಗಿದೆ ಸರ್, ಎಲ್ಲ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಕೂತ್ ನೋಡ್ಬೋದು. ಒಂದ್ ಒಳ್ಳೆ ಸ್ಟೋರಿ ಕೊಟ್ಟಿದ್ದಾರೆ, ತುಂಬಾ ಖುಷಿ ಆಯ್ತು. ಎಲ್ರು ಇದೇ ಹಾರೈಸ್ಲಿ, ಎಲ್ಲರೂ ಬಂದು ಥಿಯೇಟರ್ ಫಿಲಮ್ ನೋಡ್ಲಿ ಅಂತ ಇಷ್ಟ. ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ ಅಂತ?
ಯಾವ ಮೂವಿ ಹೇಳಿ?
ತುಂಬಾ ಇಷ್ಟ ಆಯ್ತು. ಕ್ಲೈಮ್ಯಾಕ್ಸ್ ಸೀನು ತುಂಬಾ ಚೆನ್ನಾಗಿತ್ತು. ಎಲ್ಲರೂ ನೋಡಿ ಹರಸಿ ಹಾರೈಸಿ ಅಂತ ಇಷ್ಟಪಡ್ತೀನಿ ಅಷ್ಟೇ. Thank you.
ಅಲ್ಲ, ನಮ್ ಹೀರೋ ತಾಯಿ ಮಾತಾಡಕ್ಕಾಗಲ್ಲ, ನೀವೆಲ್ಲ.
Yeah, I gave the reviews. It was very good.
ಏನ್ ಇಷ್ಟ ಆಯ್ತು ಮ್ಯಾಮ್?
And the story and all, I said as it is, it was very nice. Good. Everyone has done their best. Yeah.
ತುಂಬಾ ಖುಷಿ ಆಯ್ತು. ಎಲ್ಲರೂ ಕಡೆಯಿಂದ ಪಾಸಿಟಿವ್ ರಿಪ್ಲೈಸ್ ಬಂದಿದೆ. ಸೊ ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡ್ಬೇಕು ಅಂತ ಕೇಳ್ಕೊತೀನಿ. ನೋಡ್ಬಿಟ್ಟು ನಿಮ್ಮ ಅಭಿಪ್ರಾಯ ತಿಳಿಸ್ಬೇಕು.
ಎಸ್, ಮೊದಲನೇ ಸಿನಿಮಾ ಹೀರೋಯಿನ್ ಆಗಿ ಮಾಡಿರೋದು. ಫಸ್ಟ್ ಡೇ ಫಸ್ಟ್ ಶೋ ನಾನು ಕೂಡ ಎಲ್ಲರ ಜೊತೆ ಮೂವಿ ನೋಡಕ್ ಬಂದ್ವಿ. ಸೊ ತುಂಬಾ ಸಿಕ್ಕಾಪಟ್ಟೆ ಖುಷಿ ಇದೆ. ಎಲ್ರು ರಿವ್ಯೂಸ್, ಎಲ್ರು ರಿಯಾಕ್ಷನ್ಸ್ ನೋಡಿ, ನಮ್ಮ ಪ್ರತಿಯೊಂದು ಸೀನ್ಗೆ ಅವ್ರು ಕೊಡ್ತಾ ಇರೋ ಕಾಂಪ್ಲಿಮೆಂಟ್ಸ್ ತುಂಬಾ ಇಷ್ಟ ಆಯ್ತು. ಲಾಸ್ಟ್ ಅಲ್ಲಿ ಎಲ್ರು ಬಂದು ಹೇಳಿದ್ರು ತುಂಬಾ ಎಮೋಷನಲ್ ಆದ್ವಿ ಅಂತ. ಸೊ ಒಂದು ಅವ್ರಿಗೊಂದು ಫೀಲ್ ಆಯ್ತು, ಅವರಲ್ಲಿ ಒಂದು ಭಾವನೆ ಮೂಡಿದೆ ಅಂದ್ರೆ ನಮ್ಮ ಆಕ್ಟಿಂಗ್ ಆಗಿರ್ಬೋದು, ನಮ್ಮ ಸಿನಿಮಾ ಅವ್ರಿಗೆ ತಲುಪಿದೆ ಅಂತ ಅರ್ಥ. ಸೊ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಇವತ್ತು ಮೂವಿ ರಿಲೀಸ್ ಆಗಿದೆ. ಪ್ರತಿಯೊಬ್ರು ಯಾರ್ಯಾರು ಇನ್ನು ಮೂವಿ ನೋಡಿಲ್ಲ, ದಯವಿಟ್ಟು ಬಂದು ಚಿತ್ರಮಂದಿರದಲ್ಲೇ ನಮ್ಮ ಸಿನಿಮಾ ನೋಡಿ ಆಶೀರ್ವಾದ ಮಾಡಿ.
ಫಸ್ಟ್ ಡೇ ಕಟೌಟ್ ಹಾಕ್ಸಿದ್ರೆ ಆಚೆ ಕಡೆ.
ಹೌದು, ಆಕ್ಚುಲಿ ನನ್ಗೆ ಹೇಳಿರ್ಲಿಲ್ಲ ಹಾಕ್ಸಿದ್ದಾರೆ ಏನು ಅಂತ. ಆಮೇಲೆ ಬಂದು ನೋಡ್ತೀನಿ, ಧನಂಜಯ ನಮ್ಮ ಪಕ್ಕದಲ್ಲೇ ಸೇಮ್ ಅದೇ ಇದು ಕಟೌಟ್ ಹಾಕ್ಸಿದ್ದಾರೆ. ನೋಡಿ ತುಂಬಾ ಖುಷಿ ಆಯ್ತು. ಮಾತೇ ಬರ್ತಾರ.
ಫಸ್ಟ್ ಡೇ ಫಸ್ಟ್ ಶೋ ನೀವು ಬೇರೆ ಸಿನಿಮಾಸ್ ನೋಡ್ತಾ ಇದ್ರಿ, ನಿಮ್ ಫೇವರೇಟ್ ಹೀರೋಸ್ ನೀವೇ ಹೀರೋ ಹೀರೋಯಿನ್ ಆಗಿದ್ದೀರಾ ಇವಾಗ.
ಹೌದು. ಹೌದು, ತುಂಬಾ ಚೆನ್ನಾಗಿ ಅನಿಸ್ತಿದೆ.